तो चलिए शुरू करते हैं।
ನಮಸ್ತೆ ದೇವರು, ಇದು ನಮ್ಮ ಆರ್ ಎಕ್ಸು ತುಂಬ ಒಂದು ಐವತ್ತು ಕಿಲೋಮೀಟ್ರಿಂದ ಸೀಸ್ ಆಗಿತ್ತು, ಟೋ ಮಾಡ್ಕೊಂಬರ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ.
ಟೋ ಮಾಡ್ಕೊಂಬಂದಾಯಿತು, ಬಿಚ್ತಾ ಇದ್ದೀನಿ. ಸೈಲೆನ್ಸರ್ ಎಲ್ಲ ರಿಮೂವ್ ಮಾಡ್ತಾ ಇದ್ದೀನಿ. ಸೈಲೆನ್ಸರು ಸೀಟು ಎಲ್ಲ ರಿಮೂವ್ ಮಾಡೈತೆ ನೋಡಿ. ಹೆಡ್ಡೆಲ್ಲ ಬಿಚ್ತಾ ಇದ್ದೀನಿ.
A few moments later, two thousand years later, one eternity later.
ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, bell icon ಬಟನನ್ನು ಮರ್ಯಾದೆ ಒತ್ತಿ. ನೋಡಿ, ಪ್ಲಗ್ ಕ್ಯಾಪ್ ಎಲ್ಲ ತೆಗ್ದಿದ್ದೀನಿ. ಪ್ಲಗ್ ಕ್ಯಾಪ್ ಎಲ್ಲ ರಿಮೂವ್ ಮಾಡಿ ನೋಡಿ, ಕಾರ್ಬೇಟ್ರ್ ರಿಮೂವ್ ಮಾಡೈತೆ. ಕಾರ್ಬೇಟ್ರ್ ರಿಮೂವ್ ಮಾಡಿ ಪ್ಯಾಕಿಂಗ್ ಎಲ್ಲ ತೋರಿಸ್ತಾ ಇದ್ದೀನಿ. ಆಯಿಲ್ ಲೀಕೇಜ್ ಯಾವ ಥರ ಇದೆ ಅಂತ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಆಯಿಲ್ ಲೀಕೇಜು. ಇದೇ ಥರ ಯಾವುದಾದ್ರೂ ಟೂ ಸ್ಟ್ರೋಕ್ ಆಗಲಿ, ಫೋರ್ ಸ್ಟ್ರೋಕ್ ಆಗಲಿ, ರಾಯಲ್ ಎನ್ಫೀಲ್ಡ್, ಕ್ಲಾಸಿಕ್, ರಿಬಾಂಡ್ ಯಾವುದೇ ಇರಲಿ ವೆಹಿಕಲ್ನ ತೊಗೊಂಬನ್ನಿ, ನಾವು ರೆಡಿ ಮಾಡ್ತೀವಿ. ಹೆಡ್ ರಿಮೂವ್ ಮಾಡಾಯಿತು, ಈಗ ಬೋರ್ನ ರಿಮೂವ್ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ರಿಮ್ ಬೋರ್ನ ರಿಮೂವ್ ಮಾಡ್ತಾಯಿದ್ದೀವಿ. Fourteen M M nut ಬರುತ್ತೆ, thirteen M M ಮೇಲ್ಗಡೆ ನಟ್ ಬರುತ್ತೆ.
Thirteen M M bit head open ಮಾಡೋದು ತರ್ಟೀನ್ ಎಮ್ ಎಮ್.
ಹೆಡ್ ಕ್ಯಾಪ್ಗೆ ಹೆಡ್ಗೆ ನಾಲ್ಕು ನಟ್ಟು, ಆರು ಎಂಟು ವಾಷರ್ ಬರುತ್ತೆ ನೋಡಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಓ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹೆಡ್ನ ರಿಮೂವ್ ಮಾಡ್ತಾಯಿದ್ದೀನಿ. ರಿಮೂವ್ ಮಾಡಿ ಫುಲ್ಲಿ ಈ ಹೆಡ್ ಬೋರೆಲ್ಲ ರಿಮೂವ್ ಮಾಡಿ, ಕ್ಲಚ್ ರಿಮೂವ್ ಮಾಡಿ, ಮತ್ತು ಮ್ಯಾಗ್ನೆಟ್ ಎಲ್ಲ ರಿಮೂವ್ ಮಾಡಿ ತೋರಿಸ್ತೀನಿ.
मजा आया।
ಕೊನೆಯ ತನಕ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡ್ತಾಯಿರಿ.
और मैं ये जो मजा है हिंदुस्तान के हर व्यक्ति को देना चाहता हूं।
ನನ್ನ ವೀಡಿಯೋ ನೋಡ್ತಾ ಇರೋರು ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನನ್ನು ಆಯಿಲ್ ಹಾಕ್ತಲೇ ಸೀಸ್ ಆಗಿದೆ ಫ್ರೆಂಡ್ಸ್. ಇದು ಇಂಜಿನ್ ಆಯಿಲ್ ಅಥವಾ ಪೆಟ್ರೋಲ್ಗೆ ಆಯಿಲು, ಟೂ ಸ್ಟ್ರೋಕಿಗೆ ಇಂಜಿನ್ ಆಯಿಲ್ ಮೇನಲ್ಲ ನೋಡಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ. ನಮ್ಮನ್ನ ಕೆಣಿಕ್ಬೇಡಿ,
ವಾಷರ್ಗಳು ಹಾಕೋತಾ ಇದ್ದೀನಿ, ತೋರಿಸೋಗಿದ್ದಕ್ಕೇ ನೋಡಿ.
ನಮ್ಮನ್ನ ಕೆಣಿಕ್ಬೇಡಿ.
ಎಂಟು ವಾಷರು ನೋಡಿ, ಟ್ರೈಲ್ ಹಾಕ್ತಾಯಿದ್ದೀನಿ ಸಪ್ರೇಟಾಗಿ ನೋಡಿ ಫ್ರೆಂಡ್ಸ್. ಇದು ಬೋರ್ನ ರಿಮೂವ್ ಮಾಡ್ತೀನಿ. ಫುಲ್ ಸೀಸ್ ಆಗಿತ್ತು, ಆಯಿಲ್ ಹಾಕ್ತಲೇ ಲಾಂಗು ಒಂದು ತುಮಕೂರು ತುಮಕೂರಿಂದ ಇಲ್ಲಿಂದ ತುಮಕೂರಿಗೆ ಹೋಗೈತೆ, ತುಮಕೂರಿಂದ ನಮ್ಮ ಸಿ ಎಸ್ ಪುರಕ್ಕೆ ಬಂದೈತೆ. ಸಿ ಎಸ್ ಪುರಕ್ಕೆ ಬರ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಸೀಸ್ ಆಗಿಬಿಟ್ಟಿತ್ತು. ನಾನು ಹೋಗಿ ಕಾಲಲ್ಲಿ ಟೋ ಮಾಡ್ಕೊಂಬಂದಿದ್ದೆ. ಟೋ ಮಾಡ್ಕೊಂಬಂದು ಇದು ಬಯಸದೆ ಬಂದ ಭಾಗ್ಯ ಅಂತ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಪಿಸ್ಟಿನ್ ಎಲ್ಲ ಸೀಸ್ ಆಗಿತ್ತು ನೋಡಿ, ಕನೆಕ್ಟಿಂಗ್ ಎಲ್ಲ ಓಪನ್ ಆಗಿತ್ತು, ಫುಲ್ ಸೀಸ್ ಸೀಸ್ ಆಗಿಬಿಟ್ಟಿತ್ತು. ಇಂಜಿನ್ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಬೋರೆಲ್ಲ ಸೀಸ್ ಆಗಿತ್ತು, ಬೋರೆಲ್ಲ ಮಾಡಿಸಿ ನೀಟಾಗಿ ಫಿಟ್ಟಿಂಗ್ನ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ಏನಪ್ಪ ವಿಷಯ ಅಂದರೆ ಎಲ್ಲ ಪ್ರತಿಯೊಂದು ಬೋಲ್ಟನ್ನು, ಪ್ರತಿಯೊಂದು ವಾಷರನ್ನು, ಪ್ರತಿಯೊಂದು ಐಟಮನ್ನು ತೋರಿಸಿ ನೋಡಿ ಫ್ರೆಂಡ್ಸ್. ಸೀಸ್ ಆಗಿಬಿಟ್ಟಿತ್ತು ಕನೆಕ್ಟಿಂಗ್ ಎಲ್ಲ ನೋಡಿ. ಬೋರೆಲ್ಲ ಪಿಸ್ಟಿನ್ ಎಲ್ಲ ಸೀಸ್ ಆಗಿಬಿಟ್ಟೈತೆ. ಶೇಕಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ಕನೆಕ್ಟಿಂಗು ಟೂ ಸ್ಟ್ರೋಕ್ ಆಗಿರೋದ್ರಿಂದ ಪೆಟ್ರೋಲ್ಗೆ ಆಯಿಲ್ ಜಾಸ್ತಿ ಮಾ ಮೇಂಟೈನ್ ಮಾಡ್ಕೋಬೇಕು friends. Pet engine oil main ಇಲ್ಲ ಇದಕ್ಕೆ, ಟೂ ಸ್ಟ್ರೋಕಿಗೆ ಪೆಟ್ರೋಲ್ಗೆ ಆಯಿಲ್ ಮೇನು ನೋಡಿ. ಕನೆಕ್ಟಿಂಗ್ ಪ್ಲೇ ಎಲ್ಲ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ನೋಡಿ. ಬೋರೆಲ್ಲ ಯಾವ ಥರ ಸೀಸ್ ಆಗಿದೆ ತೋರಿಸ್ತಾ ಇದ್ದೀನಿ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿ ನೋಡಿ ಯಾವ ಥರ ಉಜ್ಜೋಗಿದೆ. ಪೆಟ್ರೋಲ್ಗೆ ಆಯಿಲ್ ಹಾಕಲಿಲ್ಲ ಅಂದರೆ ಇದೇ ಥರ ಉಜ್ಜೋಗುತ್ತೆ. ದಯವಿಟ್ಟು Yamaha R X hundred Z ಯಾವುದೇ ಇರಲಿ, ಫೈವ್ ಸ್ಪೀಡ್ ಇರಲಿ, ಫೋರ್ ಸ್ಪೀಡ್ ಇರಲಿ, ದಯವಿಟ್ಟು ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ ಪೆಟ್ರೋಲ್ಗೆ ಆಯಿಲ್ ಜಾಸ್ತಿ ಹಾಕ್ಕೊಂಡು ಓಡಿಸಿ. ಈ ಪ್ರಾಬ್ಲಮ್ ಯಾವುದಕ್ಕೂ ನೋಡಿ. ಕನೆಕ್ಟಿಂಗ್ ಯಾವ ಹತ್ತಿರ ಯಾವ ಥರ ಶೇಕ್ ಇದೆ ಅಂತ ನೋಡಿ. ಇನ್ನೊಂದ್ಸಲ ಶೇಕ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹೆಡ್ ಬೋರ್ ರಿಮೂವ್ ಮಾಡಾಯಿತು, ಎಲ್ಲ ಫಿನಿಶ್ ಮಾಡೋ ಫಿನಿಶ್ ಮಾಡೋ ತನಕ ವೆಯ್ಟ್ ಮಾಡಿ.
ರುಕೋ ಜರ ಸಬರ್ ಕರೋ ಅಂತಾರಲ್ಲ, ಹಂಗಾಯ್ತು ನೋಡಿ ಫ್ರೆಂಡ್ಸ್. ಎಲ್ಲ ಫಿನಿ ಬಿಡ್ತಾಯಿದ್ದೀನಿ. ಸಂಜೆ ಆಗಿಬಿಟ್ಟಿತ್ತು, ಕೆಲಸ ಜಾಸ್ತಿ ವರ್ಕ್ ಇರ್ತಿದ್ರಿಂದ ತುಂಬ ಲೇಟಾಯಿತು ನೋಡಿ. ತಿರ್ಗಾ ಮಾರ್ನಿಂಗ್ ಹಾಕ್ಕೊಂಡು ಇಂಜಿನ್ನ ಓಪನ್ ಮಾಡ್ತಾಯಿದ್ದೀನಿ.
सामने के भी।
ಒಂದು ಅವತ್ತ ಫುಲ್ ಬ್ಯುಸಿ ಆಗಿಬಿಟ್ಟೆ, ಕೆಲಸ ಜಾಸ್ತಿ ಇತ್ತು ಅಂತ.
हम्म हम्म
ನೋಡಿ ಆಯಿಲೆಲ್ಲ ಡೌನ್ ಮಾಡಿದ್ದೀನಿ, ಇಂಜಿನ್ ಆಯಿಲೆಲ್ಲ ಡೌನ್ ಮಾಡ್ಕೊಂಡಿದ್ದೀನಿ ನೋಡಿ.
उस हाँ, उस उसके उसमें जरा
ಮ್ಯಾಗ್ನೆಟ್ ಕವರೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಚ್ ಕವರ್ನ ರಿಮೂವ್ ಮಾಡಿ ಪ್ರತಿಯೊಂದು ವೀಡಿಯೋ ಪ್ರತಿಯೊಂದು ಬೋಲ್ಟ್ ನಟ್ಟು ಸಹ ತೋರಿಸ್ತೀನಿ. ಕ್ಲಚ್ ಕವರಲ್ಲಿ ಎಷ್ಟು ಬೋಲ್ಟ್ ಬರುತ್ತೆ ಅಂದರೆ ಹನ್ನೆರಡು ಬೋಲ್ಟ್ ಬರುತ್ತೆ, ನಾಲ್ಕು ಮೇಲ್ಗಡೆ ಕ್ಯಾಪಿಗೆ ಬರುತ್ತೆ, ಇನ್ನಾರು ಹಿಂದ್ಗಡೆ ಕ್ಯಾಪಿಗೆ ಬರುತ್ತೆ ಫ್ರಂಟ್ ಮ್ಯಾಗ್ನೆಟ್ ಕವರ್ಗೆ. ದಯವಿಟ್ಟು ಯಾರಾದರೂ ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ ನೋಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕ್ಲಚ್ ವೈರೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಚ್ ವೈರೆಲ್ಲ ರಿಮೂವ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮ್ಯಾಗ್ನೆಟ್ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಚ್ ಬಟನ್ನ ತೆಗ್ದು ಕ್ಲಚ್ ಕೇಬಲ್ನ ರಿಮೂವ್ ಮಾಡ್ತಾಯಿದ್ದೀನಿ. ಅದಾದಮೇಲೆ G front G B S packet ಎಲ್ಲ ರಿಮೂವ್ ಮಾಡಿ ಕ್ಲಚ್ ಕ್ಲಚ್ ಕವರ್ ರಿಮೂವ್ ಮಾಡಾಯಿತು. ಈಗ ಮ್ಯಾಗ್ನೆಟ್ನ ರಿಮೂವ್ ಮಾಡೋ ನೋಡಿ, clutch cover magnet cover clutch cover ಎರಡು ರಿಮೂವ್ ಮಾಡೈತೆ. ಕ್ಲಚ್ ಕವರ್ನ ಆಚೆ ಆಯಿತು, ಮ್ಯಾಗ್ನೆಟ್ ಕವರು ರಿಮೂವ್ ಮಾಡಾಯಿತು. ಈಗ ಮ್ಯಾಗ್ನೆಟ್ನ ರಿಮೂವ್ ಮಾಡಬೇಕು. ಜಿ ಬಿ ಎಸ್ ಪ್ಯಾಕೆಟು ರಿಮೂವ್ ಮಾಡೈತೆ. G B S packet remove ಮಾಡಾದ್ಮೇಲೆ ನೋಡಿ ಎಲ್ಲ ಶೀಲ್ಡೆಲ್ಲ ಫಿಟ್ ಮಾಡಿದೆ ನೋಡಿ. ಕ್ಲಚ್ ಎಲ್ಲ ಕ್ಲಚ್ ಕವರೆಲ್ಲ ರಿಮೂವ್ ಮಾಡಿದ್ದೀನಿ. ಕ್ಲಚ್ ಕ್ಲಚ್ ಅಸೆಂಬಲ್ಲು ಮತ್ತು ಬೆಲ್ಲೆಲ್ಲ ರೀಸೆಟ್ ಮಾಡಿ ಹಾಕಿದ್ದೆ. ಬೆಲ್ಲೆಲ್ಲ ಹೊಸದು ಹೊಸದಾಕಿ ರೀಸೆಟ್ ಮಾಡುತ್ತೆ ನೋಡಿ. ಒರಿಜಿನಲ್ ಕ್ಲಚ್ ಹಾಗೂ ಕ್ಲಚ್ ಸೆಂಟ್ರು ಕಂಪ್ನಿದೇ ಇರೋದು ನೋಡಿ. ಕ್ಲಚ್ ಕ್ಲಚ್ ಪ್ಲೇಟ್ ಎಲ್ಲ ತೋರಿಸಿದ್ದೀನಿ ನೋಡಿ. ಕ್ಲಚ್ ಎಲ್ಲ ರಿಮೂವ್ ಮಾಡಾಯಿತು. ಕ್ಲಚ್ನ ಲೂಸ್ ಮಾಡ್ತಾ ಲೂಸ್ ಲೂ ತಕ್ಕಂತ ಇದೀವಿ ಆಚೆ. ಟ್ವೆಂಟಿ ಟು ಎಮ್ ಎಮ್ ಒಂದು ವಾಶ್ ಸ್ಟಾಕ್ ಗಾಡಿ ಫ್ರೆಂಡ್ಸ್, ಇದು ಸ್ಟಾಕ್ ಗಾಡಿ ನೋಡಿ. ಕ್ಲಚ್ ಸೆಂಟ್ರೆಲ್ಲ ಚೆನ್ನಾಗಿತ್ತು, ವಾಷರೆಲ್ಲ ಚೆನ್ನಾಗಿತ್ತು.
एक दस ला दे, एक दस ला दे होता।
ಸ್ಟಾಕ್ ಗಾಡಿ ಏನು ತಡ ತಿಟ್ಕೆ ಆಗಿಲ್ಲ. ತಡ ತಿಟ್ಕೆ ಅಂದರೆ ಆಲ್ಟರ್ನೇಟ್ ಏನೂ ಆಗಿಲ್ಲ, ಪೋರ್ಟಿಂಗು ಇದೆಲ್ಲ ಟ್ಯೂನಿಂಗು ಏನೂ ಆಗಿಲ್ಲ.
लतीफ कने,
ಒರಿಜಿನಾಲಿಟಿ ಆಗಿತ್ತು, ಒರಿಜಿನಾಲಿಟಿಯಾಗಿ ರೆಡಿ ಮಾಡಿದ್ವಿ.
लतीफ कने।
Thank you.
हाँ।
Clutch assemble ಎಲ್ಲ ರಿಮೂವ್ ಮಾಡಾಯಿತು. ಕ್ಲಚ್ ಅಸೆಂಬಲ್ ಎಲ್ಲ ರಿಮೂವ್ ಮಾಡಿದೆ ನೋಡಿ ಫ್ರೆಂಡ್ಸ್. ಕ್ಲಚ್ ಕವರ್ ಮತ್ತೆ ಒಂದ್ಸಲ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಕಿಕ್ಕರ್ ಶಾಫ್ಟು, ಲಾಕು, ಮಿಲ್ಲಿಂಗು ಎಲ್ಲ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿ. ಕಿಕ್ಕರ್ ಶಾಫ್ಟು, ಕಿಕ್ಕರ್ ಸ್ಪ್ರಿಂಗ್ ತೆಗೆದೆ. ಕಿಕ್ಕರ್ ಸ್ಪ್ರಿಂಗ್ ತೆಗೆದ್ಬಿಟ್ಟು ಕಿಕ್ಕರ್ ಶಾಫ್ಟ್ನ ರಿಮೂವ್ ಮಾಡ್ತೀನಿ. ಆ ವೀಲ್ನ ನೋಡಿ, ಇದು nineteen M M twenty M M ಇದನ್ನು ರಿಮೂವ್ ಮಾಡಿ ಕಿಕ್ಕರ್ ಶಾಫ್ಟು ರಿಮೂವ್ ಮಾಡ್ಕೊಂಡೆ. ಕಿಕ್ಕರ್ ಶಾಫ್ಟ್ ರಿಮೂವ್ ಮಾಡ್ಕೊಂಡು ಇದರಲ್ಲಿ ಸ್ಪ್ರಿಂಗು ಇದಿತ್ತೆ ಫ್ರೆಂಡ್ಸ್, ಆಚೆನೇ ಇರೋದ್ರಿಂದ ದಯವಿಟ್ಟು ಇಂಜಿನೇನು ಬಿಚ್ಚಂಗಿಲ್ಲ. ಬೇರೆ ಗಾಡಿಗಳ ಥರ ಇಂಜಿನ್ ಎಲ್ಲ ಬಿಚ್ಚಬೇಕು ನೋಡಿ. ಕಾಗ್ ರಿಮೂವ್ ಮಾಡ್ತೀನಿ ನೋಡಿ. ಫುಲ್ ಪ್ಲೇ ಇತ್ತು, ಅದನ್ನು ಬುಷ್ ಕಟ್ಸ್ ಹಾಕ್ಸಿದ್ದೀನಿ. ಕಾಗ್ನು ಹೆಡ್ಲರ್ ಕಾಗ್ನು ನೋಡಿ. ಇದಕ್ಕೊಂದು ಸ್ಕ್ರೂ ಬರುತ್ತೆ, ಒಂದು ಪ್ಲೇಟ್ ಬರುತ್ತೆ.
ಹಿಂಗ್ ಬಗ್ಸಿ ಗಡಾರಿ ಹಾಕಿದ್ರೆ ಹೆಂಗಿರತ್ತೆ ಗೊತ್ತಾ?
ಕ್ರ್ಯಾಂಕ್ ಶಾಫ್ಟು ನೋಡಿ ಓಪನ್ ಮಾಡಾಯಿತು. ಗೇರ್ ಪಿನ್ನು ಎಲ್ಲ ಹಾಕಿದ್ದೆ ನೋಡಿ. ಕ್ಲಚ್ ಕವರಲ್ಲೇ ಪ್ರತಿಯೊಂದು ಐಟಮ್ ಇಟ್ಕೊಂಡಿದ್ದೀನಿ. ಏಕೆಂದರೆ ಒಂಚೂರು ಮಿಸ್ ಆದರೂ ತೊಳಿಬೇಕಾದ್ರೆ ಇದು ಮಾಡಬೇಕಾದ್ರೆ ಒರಿಜಿನಲ್ ಸ್ಪೇರ್ ಸಿಗಲ್ವಲ್ಲ ಅಂತ ನೋಡಿ ಈ ಥರ ಕ್ಲೀನಾಗಿ ನೋಡಿ. ಇದು ಪ್ಲೇ ಅದು ಬೇರಿಂಗ್ ಹೊಂಟೋಗಿತ್ತು, ಅದು ಬೇರಿಂಗ್ ಎಲ್ಲ ಚೇಂಜ್ ಮಾಡಿದ್ದೀನಿ ನೋಡಿ. ಕ್ಲಚ್ ರಾಡ್ ತೆಗಿತಾ ಇದ್ದೀನಿ ಒಳಗಡೆಯಿಂದ ಇಂಜಿನಿಗೆ ಬರ್ತಾ ಇದು clutch rod.
नूर। हम्म।
Magnet nut remove ಮಾಡಿದ್ದೀನಿ. ಮ್ಯಾಗ್ನೆಟ್ ರಿಮ್ ಮ್ಯಾಗ್ನೆಟ್ ನಟ್ ರಿಮೂವ್ ಮಾಡಿ ಹತ್ತೊಂಬತ್ತನೇ ನಟ್ಟು ಒಂದು ವಾಷರ್ ಬರುತ್ತೆ. ಕ್ಲಚ್ ಕವರ್ ಎಲ್ಲ ರಿಮೂವ್ ಮಾಡಾಯಿತು. ಎಲ್ಲ ವಾಶ್ ಮಾಡ್ಕೊಂಡು ಹಾಫ್ ಸೆಟ್ ಹೊಸದಾಗ್ತಿದ್ದೀನಿ. ಎಲ್ಲ ರಿಮೂವ್ ಮಾಡಿ ವಾಶ್ ಮಾಡ್ಕೊಂಡು ಫಿಟ್ಟಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ.
ಲವ್ ನಾನು ವೈಲೆಂಟ್ ಆದ್ರೆ ಕಂದ
ಸ್ಕಿಪ್ ಮಾಡಿದೆ ನೋಡಿ, ಗೊತ್ತಾಗುತ್ತೆ ವೀಡಿಯೋ ನೋಡಿ. ಎಲ್ಲ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ವೈಲೆಂಟ್ ಆದ್ನು ರಾವಣ ಕಂಡ ರಾವಣ.
ಗೇರ್ ಅಸೆಂಬಲೆಲ್ಲ, ಗೇರ್ ಅಸೆಂಬಲ್ಲು, ಶಾಫ್ಟು ಎಲ್ಲ ಹಾಫ್ ಸೆಟ್ ಗೀಫ್ ಸೆಟ್ ನೋಡಿ, ಹಾಫ್ ಸೆಟ್ ಎಲ್ಲ ಹೊಸದಾಗ್ಸೈತೆ ನೋಡಿ.
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದಾಗ್ಬಿಡ್ತೀನಿ.
ಶ ಕನೆಕ್ಟಿಂಗ್ ಶಾಫ್ಟು, ಏಕೆಂದರೆ ನನ್ನ ಮೊಬೈಲು ಕ್ಲಿಯರಿಟಿ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ.
ಆ ಬಿತ್ತಿರ್ಲೆ ಬಿತ್ತಿರ್ಲಿಲ್ಲ ಎಬ್ಲಿ ಎಬ್ಲಿ ನಾನು ಹೊಡ್ದ ಅಂದ್ರೆ ಹುಚ್ಚ ಹುಚ್ಚ ಬಿಡ್ಬೇಕು ನಿಂಗೆ.
ನೋಡಿ ಎಲ್ಲ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ವಾಶ್ ಮಾಡಿ ಫಿಟ್ ಮಾಡೋ ಫಿಟ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಸೆಂಟ್ರ್ ಕೇಸ್ ಮೌಲ್ಡ್ ಮಾಡಾಯಿತು, ಕನೆಕ್ಟಿಂಗ್ ಎಲ್ಲ ಫಿಟ್ ಮಾಡಿ ಬೇರಿಂಗ್ ಎಲ್ಲ ಹೊಸದಾಕಿದೆ, ಹೊಸದಾಕಿ ಫಿಟ್ ಮಾಡಿದೆ.
ಹೊಡೆ ಹೊಡೆದೆ ಹೊಡೆದೆ ಹೊಡೆದೆ.
ಯಾವುದೇ ಇಂಜಿನ್ ಬಿಚ್ಚಿ ಫ್ರೆಂಡ್ಸ್, ಬೇರಿಂಗ್ನ ಹೊಸದು ಹಾಕ್ಕೊಳ್ಳಿ. ನೋಡಿ ಆಯಿಲ್ ಸೀಲ್ ಹಾಕಿ ಮ್ಯಾಂಗ್ ಮ್ಯಾಗ್ನೆಟ್ ಸೈಡು ಎಲ್ಲ ಕ್ಲಚ್ ಕವರ್ ಬೋಲ್ಟ್ಗಳನ್ನ ಟೈಟ್ ಮಾಡ್ತಾಯಿದ್ದೀನಿ ನೋಡಿ. ಅಲಂಕಿ ಅಥವಾ ಸ್ಟಾರ್ ಸ್ಕ್ರೂ ಎಲ್ಲ ಬರುತ್ತೆ, ಸ್ಕ್ರೂ ಬರೋದ್ರಿಂದ ನೀಟಾಗಿ ಟೈಟ್ ಮಾಡ್ತಾಯಿದ್ದೀನಿ. ಈ ಯಮಹ ಆರ್ ಎಕ್ಸ್ಗೆ ಎಲ್ಲ ಸ್ಕ್ರೂನೇ ಬರೋದು, ಬೋಲ್ಟ್ ಬರಲ್ಲ. ಟೆನ್ ಎಮ್ ಎಮ್ ಎಲ್ಲ ಸ್ಕ್ರೂ ನೋಡಿ. ಗೇರ್ ಶಿಫ್ಟರ್ ಪಿನ್ನುಗಳು ಹಾಕ್ತಾಯಿದ್ದೀನಿ. ನಾಲ್ಕು ಸ್ಪ್ರಿಂಗ್ ಪಿನ್ ಬರುತ್ತೆ, ನಾಲ್ಕೈದು ಐದು ಪಿನ್ ಬರುತ್ತೆ, ಐದು ಪಿನ್ನು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ನಿಧಾನಕ್ಕೆ ಹಾಕ್ಕೊಬೇಕು, ಇಲ್ಲ ಒಂಚೂರು ಯಾಮರಾದ್ರೆ ಅಂದರೆ ನೋಡಿ ಸ್ಟಾರ್ ಸ್ಕ್ರೂ ಅಲಂಕಿ ಎಲ್ಲದಕ್ಕೂ ಅಲಂಕಿ ಬೋಲ್ಟ್ ಬರೋಲ್ಲ, ಸ್ಟಾರ್ ಸ್ಕ್ರೂನೇ ಬರೋದು ನೋಡಿ. ಲಾಕ್ ಮಾಡ್ತಾಯಿದ್ದೀನಿ ಗೇರ್ ಶಿಫ್ಟ್ರು ನೋಡಿ, ಕನೆಕ್ಟಲ್ಲಿ ಟೈಟ್ ಮಾಡಿ ನೋಡಿ. ಎಲ್ಲ ಐಟಮ್ಮು ರೆಡಿ ಐತೆ ನೋಡಿ. ಆಯಿಲ್ ಸೀಲ್ಗಳನ್ನ ಪ್ರತಿ ಯಾವುದೇ ಇಂಜಿನ್ ಬಿಚ್ಚಿ ಆಯಿಲ್ ಸೀಲ್ನ ದಯವಿಟ್ಟು ಚೇಂಜ್ ಮಾಡ್ಕೊಂಬಿಡಿ. ಏನಕ್ಕೆ ಆ ಥರ ಬರೋಲ್ಲ, ಉಲ್ಟಾ ಬರುತ್ತೆ. ಇದರಲ್ಲಿ ಸೀದಾ ಕೂತ್ಕೊಳಲ್ಲ, ಉಲ್ಟಾ ಕೂತ್ಕೊಳುತ್ತೆ ನೋಡಿ. ಈ ಥರ ಕೂರಲ್ಲ, ತೋರಿಸ್ತಾ ಇದ್ದೀನಿ ಏನಕ್ಕೆ ಅಂದರೆ ನಿಮಗೂ ಕನ್ಫ್ಯೂಸ್ ಆಗಬಾರ್ದು ಅಂತ ಅಷ್ಟೇ. ನೋಡಿ ಬುಷ್ ಇದು, ಈ ಬುಷ್ನ ಇಂಪಾರ್ಟೆಂಟ್ ಹಾಕಲೇಬೇಕು. ಬುಷ್ ಹಾಕ್ತಲೇ ನೀವು ಆಯಿಲ್ ಸೀಲ್ ಹೊಡೆದ್ಬಿಟ್ಟು ಫಿಟ್ ಮಾಡಿಬಿಟ್ರೆ ಒಂದು ದಿವಸನೂ ನಿಲ್ಲಲ್ಲ, ಇಂಜಿನ್ ಆಯಿಲ್ ಎಲ್ಲ ಕುಡ್ಕೊಂಬಿಡುತ್ತೆ. ಬೋರೆಲ್ಲ ನೋಡಿ ನೋಡಿ ಬೋರೆಲ್ಲ ರಿಮೂವ್ ಮಾಡಿ ರಿಬರ್ ಮಾಡೈತೆ, ಯಾವ ಥರ ಇದೆ ಗುಡ್ ಕಂಡೀಷನ್. ನನ್ನ ಕ್ಯಾಮ್ರಾ ಕ್ಲಿಯರಿಟಿ ಇಲ್ಲ ಇರುತ್ತೆ ಅಂದರೆ ಇಂಪಾರ್ಟೆಂಟ್ ಪಿಶಿನ್ ಹಾಕ್ಸಿದೆ, one point five fifty important piston ಹಾಕಿ ರಿಬರ್ ಮಾಡಿಸಿದೆ ನೋಡಿ ಫ್ರೆಂಡ್ಸ್. ಇಂಜಿನೆಲ್ಲ gear gear box gear shift ಎಲ್ಲ ಪಿನ್ ಮಾಡಿ ಇದಕ್ಕೆ ನೋಡಿ, ಇದಕ್ಕೆ ಬುಷ್ಷು ಕಟ್ಸಿದೆ, ಪ್ಲೇ ಇತ್ತಲ್ಲ ವಾಷರ್ ಹಾಕಿ ಲಾಕ್ ಸರ್ಕ್ಲಿಪ್ ಲಾಕ್ ಹಾಕ್ತಾಯಿದ್ದೀನಿ. ಲಾಕ್ ಹಾಕಿ ಫಿನಿಶ್ ಮಾಡಿ ನೋಡಿ, ಸರ್ಕ್ಲಿಪ್ ಲಾಕ್ ಹಾಕ್ತಾಯಿದ್ದೀನಿ, ಹಾಕ್ಬಿಟ್ಟು ಫಿನಿಶ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಕಿಕ್ಕರ್ ಸ್ಪ್ರಿಂಗ್ ಕುಣ್ಸಾಯಿತು, ಕಿಕ್ಕರ್ ಸ್ಪ್ರಿಂಗು ಕುಣ್ಸಾಯಿತು ನೋಡಿ. ಗೇರ್ ಶಾಫ್ಟು, ಗೇರ್ ಡ್ರಮ್ಮು ಎಲ್ಲ ಪ್ರತಿಯೊಂದು ಬೆಳ್ಳಿಕ್ಕಿ ತೋರಿಸ್ತಾ ಇದ್ದೀನಿ ನೋಡಿ. ಆಯಿಲ್ ಸೀಲು ಹಾಕಿದ್ದೀನಿ, ಇದಕ್ಕೊಂದು ಲಾಕ್ ಬರುತ್ತೆ, ಲಾಕು ಕ್ಯಾಪ್ ಬರುತ್ತೆ ನೋಡಿ. ಗೇರ್ ಶಿಫ್ಟು ನೋಡಿ, ಕಿಕ್ಕರ್ ಸ್ಪ್ರಿಂಗು ಎಲ್ಲ ಪ್ರತಿಯೊಂದು ಇನ್ನೊಂದ್ಸಲಿ ಬೆಳ್ಳಿಕ್ಕಿ ಪ್ರತಿಯೊಂದು ರಿವ್ಯೂ ಕೊಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಆಯಿಲ್ ಸೀಲ್ಗೆ ಇದು ಲಾಕ್ ಬರುತ್ತೆ, ಲಾಕು ಮತ್ತು ಸ್ಟಾರ್ ಸ್ಕ್ರೂ ಬರುತ್ತೆ. ಏನಕ್ಕೆ ಅಂದರೆ ರನ್ನಿಂಗಲ್ಲಿ ಆಯಿಲ್ ಸೀಲು ಆಚೆ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದು ಆಯಿಲ್ ಸೀಲು ನೋಡಿ ಲಾಕ್ ಆಗೋದಕ್ಕೆ ಲಾಕ್ ಆಗೋದಕ್ಕೆ ಇದು ಉಲ್ಟಾನೇ ಹಾಕ್ಬೇಕು ಆಯಿಲ್ ಸೀಲ್ ನೋಡಿ. ಸೆಂಟ್ರ್ ಕೇಸ್ನ ಮೋಲ್ಡ್ ಫುಲ್ ಮಾಡೋ ಮಾಡಾಯಿತು. ಇವಾಗ ಬೋರ್ನ ಕುಂಡಿಸಿ ತೋರಿಸ್ತೀನಿ, ಸ್ಕಿಪ್ ಮಾಡದೆ ವೀಡಿಯೋನ ಕಂಟಿನ್ಯೂ ಮಾಡಿ ನೋಡಿ. ಟಾಪ್ ಪ್ರೋ ಪಿಸ್ಟಿನ್ ಹಾಕ್ಸಿದ್ದು ಇಂಪಾರ್ಟೆಂಟು, ಚೆನ್ನಾಗೈತೆ, ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಇದೇ ಥರ ಯಾರಿಗಾದರೂ ಮಾಹಿತಿ ಬೇಕಾದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಟಾಪ್ ಪ್ರೋದು ಪಿಸ್ಟಿನ್ ಹಾಕಿದ್ದೀನಿ. ಒಟ್ಟಿನಲ್ಲಿ ಯಮಹಾದು ಏನೇನು ಒರಿಜಿನಲ್ ಸಿಕ್ಕಿತ್ತೋ ಅದನ್ನೇ ಹಾಕ್ಸಿದ್ದೀನಿ. ನೋಡಿ, ಇದು ರಿಂಗ್ಸು. ನೋಡಿ, ರಿಂಗ್ಸ್ ತೋರಿಸ್ತಾ ಇದ್ದೀನಿ. ಟೂ ಸ್ಟ್ರೋಕಿಗೆ ಲಾಕು ಪಿನ್ನು ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕ್ಬಿಟ್ಟು ಇನ್ಸ್ಟಾಲ್ ಮಾಡಿ ತೋರಿಸ್ತೀನಿ. ನೋಡಿ, ಒನ್ ಪಾಯಿಂಟ್ ಫಿಫ್ಟಿ ಬೋರ್ ಇದು. ಸುಮಾರೊಂದು ಒಂದು ಇಪ್ ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ಶೋರೂಮಲ್ಲಿ ಬಿಲ್ ಮಾಡಿಸ್ಕೊಂಬಂದಿರು. ಬಿಲ್ ಮಾಡಿಸ್ಕೊಂಬ ಬಿಲ್ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಬಂದಿರು. ಏನು ಒಂದು ಮೂರು ತಿಂಗಳು ಹೊಡಿತು ಅಷ್ಟೇ. ಏನು ಗೊತ್ತಿಲ್ಲ, ಇಲ್ಲ ಕೆಲಸದ ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ, ತುಂಬ ಪ್ರಾಬ್ಲಮ್ ಆಗಿತ್ತು. ರೆಡಿ ಮಾಡಿದ್ದು ನೋಡಿ, ಯಮಹಾದೇ ಒರಿಜಿನಲ್ಲು ಗಜನ್ ಪಿನ್ನು ಏನೇನು ಒರಿಜಿನಲ್ ಸಿಕ್ಕತ್ತೆ ಎಲ್ಲ ಹಾಕೈತೆ ಫ್ರೆಂಡ್ಸ್. ಏನಕ್ಕೆ ಅಂದರೆ ಯಮಹ ಆರ್ ಎಕ್ಸ್ದು ಒರಿಜಿನಲ್ ಸ್ಪೇರ್ ಯಾವುದೂ ಸಿಗಲ್ಲ, ಆಫ್ಟರ್ ಮಾರ್ಕೆಟೇ ಸಿಗೋದು. ನೋಡಿ, ಹಾಕಿ ತೋರಿಸ್ತಾ ಇದ್ದೀನಿ ಗಜನ್ ಪಿನ್ ಬೇರಿಂಗ್ನ. ಆಫ್ಟರ್ ಮಾರ್ಕೆಟ್ ಸಿಗೋದು ಎಷ್ಟು ಜಿನ್ಯನಾಗಿ ಸಿಗುತ್ತೆ ನೋಡಿ. ನೋಡಿ, ಬೋರು ಪಿಸ್ಟಿನ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದೀನಿ. ರಿಂಗ್ಸ್ ಎಲ್ಲ ಹಾಕಿ ರಿಂಗ್ಸ್ ಎಲ್ಲ ಹಾಕಿ ಬೋರ್ನ ನೋಡಿ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಈಗ ಬೋರ್ ಬೋರ್ನ ಕೇಸಿಗೆ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ರಿಂಗ್ಸ್ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಸೆಟ್ ಮಾಡ್ಕೊಂಡು ರೀಡ್ ವಾಲು ಪಿಸ್ಟಿನು ಎಲ್ಲ ಫಿಟ್ ಮಾಡಿ ತೋರಿಸ್ತೀನಿ. ನೋಡಿ, ಬೋರ್ನ ಇನ್ನೊಂದ್ಸಲಿ ತೆಗೆದ್ಬಿಟ್ಟು ರಿಂಗ್ಸ್ ಯಾವ ಥರ ಕುಂಡಿಸ್ಬೇಕು ಅನ್ನೋದು ವೀಡಿಯೋ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈಗ ಗೊತ್ತಿರೋರ್ಗೆ ಓಕೆ, ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್, ದಯವಿಟ್ಟು ಕ್ಷಮಿಸಿ. ನೋಡಿ, ಬೋರೆಲ್ಲ ಫಿಟ್ ಮಾಡಾಯಿತು.
यहाँ नजदीक है, स्टॉप कर ले वो।
ಬೋರೆಲ್ಲ ಫಿಟ್ ಮಾಡಿದ್ದೀನಿ. ಫಿಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಲಾಕ್ ಹಾಕ್ತಾಯಿದ್ದೀನಿ. ಸರ್ಕಲ್ ಬ್ಲಾಕು ಲಾಕ್ ಹಾಕ್ಬೇಕಾದ್ರೆ ವೇಸ್ಟ್ ಇಸ್ಕೊಂಬ ವೇಸ್ಟ್ ಇಕ್ಕೋಬೇಕು. ಏನಕ್ಕೆ ಅಂದರೆ ಒಳಕ್ಕೆ ಹಾರ್ಡ್ನೆಸ್ ಬರುತ್ತೆ. ಒಳಗೆ ಕುದುರೋಯ್ತು ಅಂದರೆ, ಒಳಕ್ಕೆ ಲಾಕ್ ಕುದುರೋಯ್ತು ಅಂದರೆ ತಿರ್ಗಾ ಇಂಜಿನ್ ಬಿಚ್ಚಬೇಕಾಗತ್ತೆ.
सामने दिखा रहे लाख दिख रहे हैं।
ನೋಡಿ ಫ್ರೆಂಡ್ಸ್, ಲಾಕ್ ಕುಣ್ಸಾಯ್ತು.
हाँ
ಅದಾದಮೇಲೆ ಆ ಕಡೆಯಿಂದ ಟ್ಯಾಪ್ ಮಾಡ್ಕೋಬೇಕು. ನೋಡಿ, ವೇಸ್ಟ್ ತೆಗ್ದೇ ಗೊತ್ತಾಯಿತು ಅನಿಸುತ್ತೆ. ಆ ಕಡೆಯಿಂದ ಟ್ಯಾಪ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಲಾಕ್ ಕರೆಕ್ಟಾಗಿ ಕೂತಿಲ್ಲ ಅಂದ್ರೂ ಪ್ರಾಬ್ಲಮ್ ಆಗುತ್ತೆ.
उधर किधर उधर
ನೋಡಿ, ಬೋರ್ನ ಇನ್ಸ್ಟಾಲ್ ಮಾಡಿದ್ದೀನಿ. ಇನ್ಸ್ಟಾಲ್ ಮಾಡಿ ನೋಡಿ, ಒಂದ್ಸಲ ರೊಟೇಟ್ ಮಾಡಿ ನೋಡ್ಕೋಬೇಕು.
यहाँ ऊपर
ಯಾವುದೇ ಆಗಲಿ ರೊಟೇಟ್ ಮಾಡಿ ನೋಡ್ಕೋಬೇಕು ಬೋರ್ನ ಕರೆಕ್ಟಾಗಿ ಪೊಸಿಷನಿಗೆ ತಿರುಗ್ತಾ ಇದೆಯಾ ಏನು ಅಂತ. ನೋಡಿ, ನಮ್ಮ ಇನ್ಸಿಲ್ ಇದೆ ಅದರ ಮೇಲೆ ಕೆ ಜಿ ಏನಂತ. ಏನಕ್ಕೆ ಅಂದರೆ ಪಿಸ್ಟಿನ್ ಚೇಂಜ್ ಆಗಿಬಿಡ್ಬೋದು ಅಂತ. ಟಾಪ್ ಪ್ರೋ ಪಿಸ್ಟಿನು ಸಖತ್ತಾಗಿತ್ತು ಪರ್ಫಾರ್ಮೆನ್ಸು. ಸುಮಾರು ಒಂದು ನಾಲ್ಕು ವರ್ಷ ಆಗಿತ್ತೇನೋ ನಾನು ಇಂಜಿನ್ ಮಾಡಿಕೊಟ್ಟು. ಚೆನ್ನಾಗಿ ಓಡಿಸಿದ್ರು. ಸ್ಟಾಕ್ ಗಾಡಿದು, ಏನೂ ತಡ ತಿಟ್ಕಿಲ್ಲ. ಬಯಸದೆ ಬಂದ ಭಾಗ್ಯ ಅಂತಾರಲ್ಲ, ಲಾಸ್ಟ್ಗೂ ಕೊಡಲಿಲ್ಲ ಫ್ರೆಂಡ್ಸ್. ನಾನು ಕೇಳಿದೆ ಈ ಗಾಡಿನ. ನೋಡಿ, ಫೋರ್ಟೀನ್ ಎಮ್ ಎಮ್ ನಟ್ಟು, ನಾಲ್ಕು ನಟ್ಟು ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಬೆಳ್ಳಿಕ್ಕಿ. ನೋಡಿ, ನಾಲ್ಕು ನಟ್ಟು ಬರುತ್ತೆ, ನಾಲ್ಕು ತೋರಿಸ್ತಾ ಇದ್ದೀನಿ. ನಾಲ್ಕು ಬೋರ್ಗೆ ನಟ್ಟು ಬರುತ್ತೆ, ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಕ್ಲಚ್ ರಾಡ್ ಹಾಕೋಬೇಕು. ನೋಡಿ, ಇಲ್ಲಿ ಕ್ಲಚ್ ರಾಡ್ ಹಾಕಬೇಕು. ಆಯಿಲ್ ಸೀಲ್ಗೂ ಪ ನಾ ಯಾವುದೇ ಇಂಜಿನ್ ಬಿಚ್ಚಿದ್ರು ಪ್ರತಿಯೊಂದಕ್ಕೂ ಆಯಿಲ್ ಸೀಲ್ ಮಾತ್ರ ಚೇಂಜ್ ಮಾಡೇ ಮಾಡ್ತೀನಿ. ಏನಕ್ಕೆ ಅಂದರೆ ಇಂಜಿನ್ ಕೆಲಸ ಮಾಡ್ಬಿಡೋದು ದೊಡ್ಡದಲ್ಲ, ಆಯಿಲ್ ಲೀಕೇಜು ಬಂದ್ಬಿಡ್ತು ಅಂದರೆ ಇರೋ ಹೆಸ್ರನ್ನು ಕಳ್ಕೊಬೇಕಾಗತ್ತೆ. ದಯವಿಟ್ಟು ಏನಾಗುತ್ತೆ, ಎಪ್ಪತ್ತೆಂಬತ್ತು ರೂಪಾಯಿ ಆಯಿಲ್ ಸೀಲ್ ಕಿಟ್ ಅಷ್ಟೇ. ನೋಡಿ, ಕಾಯಿಲ್ ಪ್ಲೇಟ್ನ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಬೋರೆಲ್ಲ ಕುಣ್ಸಾಯಿತು. ಕಾಯಿಲ್ ಪ್ಲೇಟಿಗೆ ಎರಡು ಸ್ಟಾರ್ ಸ್ಕ್ರೂ ಬರುತ್ತೆ, ಒಂದು ಮ್ಯಾಗ್ನೆಟ್ ಕೀ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಸ್ಟಾರ್ ಸ್ಕ್ರೂ ಬರುತ್ತೆ, ಮ್ಯಾಗ್ನೆಟ್ ಕೀ ಬರುತ್ತೆ, ನೈನ್ಟೀನ್ ಎಮ್ ಎಮ್ ನಟ್ಟು, ಒಂದು ವಾಷರ್ ಬರುತ್ತೆ.
तू रख बा उन कवर में रख
ನೋಡಿ ಮ್ಯಾಗ್ನೆಟ್ನ ಕಾಯಿಲ್ ಪ್ಲೇಟು ಫಿಟ್ ಮಾಡಾಯಿತು. ಈಗ ಮ್ಯಾಗ್ನೆಟ್ನ ಇನ್ಸ್ಟಾಲ್ ಮಾಡ್ತೀನಿ. ಮ್ಯಾಗ್ನೆಟ್ ಇನ್ಸ್ಟಾಲ್ ಮಾಡಿ ತೋರಿಸ್ತೀನಿ. ಅದಾದಮೇಲೆ ಸ್ಟಾರ್ಟಿಂಗ್ ಮಾಡಿ ಸ್ಟಾರ್ಟಿಂಗ್ ಮಾಡಿನೂ ತೋರಿಸಿದ್ದೀನಿ, ವಾಷಿಂಗು ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೂ ನನ್ನ ವೀಡಿಯೋನ ನೋಡಿ. ನನ್ನ ಯಾರು ಹೊಸ್ದಾಗಿ ವೀಡಿಯೋ ನೋಡ್ತಿದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯದೆ ಒತ್ತಿ. ನೋಡಿ ಫ್ರೆಂಡ್ಸ್, ಮ್ಯಾಗ್ನೆಟ್ ಎಲ್ಲ ಫಿಟ್ ಆಯಿತು. ಈ ಕ್ಲಚ್ ಕಡೆ ಬಂದಿದ್ದೀನಿ, ತಿರ್ಗಾ ಕ್ಲಚ್ ಕಡೆ ಕ್ಲಚ್ ಅಸೆಂಬಲ್ನ ಫಿಟ್ ಮಾಡಿ ತೋರಿಸ್ತೀನಿ. ನೋಡಿ, ಒಂದು ವಾಷರ್ ಬರುತ್ತೆ, ಅದಾದಮೇಲೆ ಒಂದು ಕ್ಲಚ್ ಬೆಲ್ ಬುಷ್ ಬರುತ್ತೆ, ಅದಾದಮೇಲೆ ಹೈಡ್ಲಿಗ್ ಹಮ್ಮಿಂಗ್ ಗೇರ್ದು ಹಮ್ಮಿಂಗ್ ಗೇರ್ ಇದು ನೋಡಿ ತೋರಿಸ್ತಾ ಇದ್ದೀನಿ ಇನ್ನೊಂದ್ಸಲಿ. ಇದು ಬೆಲ್ಲಿಗೆ ಟಚ್ ಆಗುತ್ತೆ, ಕಿಕ್ಕರ್ಸ್ ಕಿಕ್ಕರ್ ಕಿಕ್ಕರ್ ಬಂದು ಆ ಮಿಲ್ಲಿಂಗ್ ಟಚ್ ಆಗುತ್ತೆ, ಆ ಮಿಲ್ಲಿಂಗಿಂದ ಬೆಲ್ಲಿಗೆ ನೋಡಿ, ಈ ಮಿಲ್ಲಿಂಗಿಂದ ಈ ಮಿಲ್ಲಿಂಗ್ ಟಚ್ ಆಗುತ್ತೆ, ಈ ಮಿಲ್ಲಿಂಗಿಂದ ಕ್ಲಚ್ ಬೆಲ್ ಮಿಲ್ಲಿಂಗಿಂದ ಇಲ್ಲಿಗೆ ಟಚ್ ಆಗುತ್ತೆ ಕ್ರ್ಯಾಂಕ್ ಶಾಫ್ಟ್.
पटना के साल भेज देना पापा। वे अच्छे से नको ये ठीक है।
ನೋಡಿ ಫ್ರೆಂಡ್ಸ್, ಇದಕ್ಕೂ twenty two M M nut ಒಂದು ವಾಷರ್ ಬರುತ್ತೆ, ಉಲ್ಟಾ ಥ್ರೆಡ್ಡು ಹಾಕಿ ಟೈಟ್ ಮಾಡಿ ತೋರಿಸ್ತಾ ಇದ್ದೀನಿ.
वो वो तभी से ना नहीं लगे सको से तो भेज अच्छे ही सो रहती
ನೋಡಿ ಫ್ರೆಂಡ್ಸ್, ಟೈಟ್ ಮಾಡ್ತಾಯಿದ್ದೀನಿ ಕ್ರ್ಯಾಂಕ್ ಶಾಫ್ಟ್.
वो ही अब कल से उठाना रे देखो कि रे
ನೋಡಿ, ಟ್ವೆಂಟಿ ಟು ಎಮ್ ನಟ್ಟು, ಒಂದು ವಾಷರು ಮತ್ತು ಕ್ಲಚ್ ಬೆಲ್ಲು, ಬುಷ್ಷು, ಲಿಫ್ಟ್ರ್ ಸ್ಪ್ರಿಂಗು. ನೋಡಿ, ಕ್ಲಚ್ ರಾಡ್ ಹಾಕ್ತಾಯಿದ್ದೀನಿ ಈ ಕಡೆಯಿಂದ ಹಾಕ್ಬಿಟ್ಟು ಲಾಕ್ ಮಾಡ್ಕೊತೀನಿ.
साठ पुराने हो जाए भी।
ಏನಕ್ಕೆ ಅಂದರೆ ಫಿಟ್ ಆದಮೇಲೆ ತುಂಬ ಹಿಂಸೆ ಆಗುತ್ತೆ. ನೋಡಿ, ಚೆಕ್ ಮಾಡ್ಕೊತಾ ಇದ್ದೀನಿ ಕರೆಕ್ಟಾಗಿದೆಯಾ ಇಲ್ವಾ ಅಂತ.
कौन आता है तीन थे ना क्या करें भाई
ನೋಡಿ ಫ್ರೆಂಡ್ಸ್, ಕ್ಲಚ್ ರಾಡ್ನ ಹಾಕಿ ಚೆಕ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಫಿಟ್ಟಿಂಗ್ ಆದಮೇಲೆ ಈ ಕ್ಲಚ್ ರಾಡ್ ಬರೋದು ಇಂಜಿನಲ್ಲಿ, ಇಂಜಿನಲ್ಲಿ ಬರೋದ್ರಿಂದ ಚೆಕ್ ಮಾಡ್ಕೊಬಿಡೋದು. ನೋಡಿ, ಬೆಲ್ ಕುಂಡಿಸ್ತಾ ಇದ್ದೀನಿ, ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ. ನೋಡಿ, ಬೆಲ್ ಕುಂಡಿಸಿ ಆಯಿತು. ನೋಡಿ, ಇಲ್ಲಿ ಕುಂಡಿಸ್ಬೇಕಾದ್ರೆ ಮಿಲ್ಲಿಂಗ್ಗಳಲ್ಲಿ ಕರೆಕ್ಟಾಗಿ ಕುಂಡಿಸ್ಕೋಬೇಕು, ಹಿಂಗೆ ತಿರುಗಿಸಿ ಮಾಡಿಸಿ ಕುಂಡಿಸ್ಕೋಬೇಕು. ನೋಡಿ, ಬೆಲ್ಲೆಲ್ಲ ಕುಂಡ್ಸಾಯಿತು. ನೋಡಿ, ಒಂದು ವಾಷರ್ ಬರುತ್ತೆ ಬೆಲ್ ಮೇಲೆ. ಅದಾದಮೇಲೆ clutch assemble, clutch nut, clutch ಸಬ್ಬನ್ನ lock ಮಾಡ್ತೀನಿ. ನೋಡಿ, ಸ್ಟಾರ್ ವಾಷರ್ ಬರುತ್ತೆ, ಒಂದು twenty two M M nut ಬರುತ್ತೆ. ನೋಡಿ, ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಲಾಕ್ ಮಾಡಿ ತೋರಿಸ್ತೀನಿ. ಕ್ಲಚ್ ಅಸೆಂಬಲ್ನು, ಕ್ಲಚ್ ಪ್ಲೇಟು ಮತ್ತು ಇದೆಲ್ಲ ಹಾಕ್ತಾ ಇರೋದು ತೋರಿಸ್ತೀನಿ. ನೋಡಿ, ಕ್ಲಚಸ್ ಕ್ಲಚ್ ಪ್ಲೇಟು, ಒಂದು ಕ್ಲಚ್ ಪ್ಲೇಟು, ಒಂದು ಸ್ಟೀಲ್ ಪ್ಲೇಟು, ಆರು ಪ್ಲೇಟ್ ಬರುತ್ತೆ ಇದಕ್ಕೆ ಕ್ಲಚ್ ಪ್ಲೇಟು.
कौन से
ನೋಡಿ, ಒಂದು ಸ್ಟೀಲ್ ಪ್ಲೇಟು, ಒಂದು ಕ್ಲಚ್ ಪ್ಲೇಟು, ಒಂದು ಕ್ಲಚ್ ಪ್ಲೇಟು, ಒಂದು ಸ್ಟೀಲ್ ಪ್ಲೇಟ್ ಹಾಕಿ ನೋಡಿ, ಕ್ಲಚ್ ಅಸೆಂಬಲ್ ಎಲ್ಲ ಫಿಟ್ ಮಾಡಿದ್ದೀನಿ. ಸ್ಟೀಲ್ ಪ್ಲೇಟು, ಒಂದು ಕ್ಲಚ್ ಪ್ಲೇಟ್ ಹಾಕಿ ನೋಡಿ, ಲಿಫ್ಟ್ ಲಿಫ್ಟ್ರ್ ಸ್ಪ್ರಿಂಗ್ ಹಾಕ್ತಾಯಿದ್ದೀನಿ. ಲಿಫ್ಟ್ರ್ ಸ್ಪ್ರಿಂಗ್ ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೇನು ನಮ್ಮ ಹಂಡ್ರೆಡ್ ಸಿ ಸಿದಲ್ಲಿ ಬೇರಿಂಗ್ ಬರುತ್ತೆ ಮತ್ತು ಪ್ಲೇಟ್ ಬರುತ್ತಲ್ಲ ಲಿಫ್ಟ್ ಪ್ಲೇಟು, ಆ ಥರ ಏನಿಲ್ಲ. ಡೈರೆಕ್ಟ್ ಏಯ್ಟ್ ಎಮ್ ಎಮ್ ನಾಲ್ಕು ನಟ್ ಬರುತ್ತೆ. ಲಾಕ್ ಮಾಡಿಬಿಟ್ಟು ಕ್ಲಚ್ ಅಡ್ಜಸ್ಟ್ ಮಾಡಿ ನೋಡಿಬಿಟ್ಟು ಫಿಟ್ ಮಾಡ್ತೀನಿ. ಇದು ಕ್ಲಚ್ ಬಂದು ಆಚೆ ಕಡೆ ಇರಲ್ಲ, ಬೆಲ್ಲಲ್ಲೇ ಇರುತ್ತೆ ಅಡ್ಜಸ್ಟ್ಮೆಂಟ್. ನೋಡಿ, ಸ್ಕ್ರೂಗಳು ಹಾಕ್ತಾಯಿದ್ದೀನಿ. ಆಯಿಲ್ ಪಂಪು ಹಾಕಿ ರೆಡಿ ಆಗುತ್ತೆ. ನೋಡಿ, ಸ್ಕ್ರೂಗಳು ಹಾಕ್ತಾಯಿದ್ದೀನಿ. ಎಲ್ಲದಕ್ಕೂ ಸ್ಟಾರ್ ಸ್ಕ್ರೂನೇ ಬರೋದು ಯಮಹಾ ಆರ್ ಎಕ್ಸಲ್ಲಿ.
दादा
ಆಫ್ಟರ್ ಮಾರ್ಕೆಟು ಒಬ್ಬೊಬ್ಬರು ಬೋಲ್ಟ್ ಹಾಕ್ತಾರೆ, ಒಬ್ಬೊಬ್ಬರು ಆಲಂಕಿ ಬೋಲ್ಟ್ ಹಾಕ್ತಾರೆ, ಗೊತ್ತಿಲ್ಲ ಅದು ನನಗೆ.
दादा।
ಇದು ಸ್ಟಾಕ್ ಗಾಡಿ ಇರೋದ್ರಿಂದ ನೋಡಿ, ರೀಡೋಲ್ ಕುಂಡಿಸ್ತಾ ಇದ್ದೀನಿ. ರೀಡೋಲ್ ಬಂದು ದೊಡ್ಡದು ಬರುತ್ತೆ ನೋಡಿ, ಇದರಲ್ಲೂ ಮಾರ್ಕ್ ಇರುತ್ತೆ ಮೇಲೆ ಕೆಳಗೆ ಅಂತ. ಅದೇ ಥರ ಅದೇ ಟೈಪಲ್ಲಿ ಕುಂಡಿಸ್ಕೋಬೇಕು. ನೋಡಿ, ಕುಂಡಿಸ್ತಾ ಇದ್ದೀನಿ.
ನೋಡಿ, ಕುಂಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಇದು ರಬ್ಬರು, ಕಾರ್ಬೇಟ್ರ್ ರಬ್ಬರ್ ಇದು. ನೋಡಿ, ಹೊಸದು ಹಾಕ್ತಾಯಿದ್ದೀನಿ, ಹಳೆದನ್ನು ರಿಮೂವ್ ಮಾಡಿದ್ದೀನಿ, ಹೊಸದು ಹಾಕ್ತಾಯಿದ್ದೀನಿ ರಬ್ಬರು. ರಬ್ಬರು ಯಾಕೆ ಅಂದರೆ ಇದು ಹೇರ್ ತಗೊಳೋದ್ರಿಂದ ಟೂ ಸ್ಟ್ರೋಕ್ ಆಗಿರೋದ್ರಿಂದ ಕಾರ್ಬೇಟ್ರಲ್ಲೇ ದಮ್ಮಿರೋದು, ಅದರಿಂದ ರಬ್ಬರ್ ಹೋಗ್ತಿರ್ತಾನೆ, ರಬ್ಬರ್ ಹಾಕೊಂಬಿಡಿ. ನೋಡಿ, ಎಲ್ಲ ಮೋಲ್ಡ್ ಆಯಿತು. ನೋಡಿ, ಬೆಡ್ಡಿಂಗ್ ಎಲ್ಲ ಹಾಕ್ತಾಯಿದ್ದೀನಿ, ಗಾಡಿಗೆ ಬೆಡ್ಡಿಂಗ್ ಹಾಕ್ತಾಯಿದ್ದೀನಿ. ಇನ್ನೊಂದು ಇನ್ನೊಂದು ಐದು ನಿಮಿಷ ಆಗುತ್ತೆ, ಸ್ಟಾರ್ಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಫಿನಿಶ್ ಮಾಡ್ತಾಯಿದ್ದೀನಿ, ಕಾರ್ಬೇಟ್ರೆಲ್ಲ ಕುಂಡಿಸ್ತಾ ಇದ್ದೀನಿ. ಕುಂಡಿಸ್ಬಿಟ್ಟು ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ನನ್ನ ಸರ್ಚ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಅದಾದಮೇಲೆ ನನ್ನ ಚಾನಲ್ನ ವೀಡಿಯೋ ನೋಡಿರೋರಿಗೆ ತುಂಬ ಧನ್ಯವಾದಗಳು. ನನ್ನ ವ್ಯೂವರ್ಸ್ಗೆ thank you ಅಂತ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ಹೇಳ್ತಾ ಬಯಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಫಿನಿಶ್ ಆಯಿತು. ವಾಟರ್ ವಾಶ್ ಮಾಡ್ತಾಯಿದ್ದೀನಿ. ಕೂಲಿಂಗ್ ಎಲ್ಲ ಆಯಿತು, ಕೂಲಿಂಗ್ ಆಗಿತ್ತು. ನೋಡಿ, ವಾಟರ್ ವಾಶ್ ಮಾಡ್ತಾಯಿದ್ದೀನಿ. ಇದೇ ಥರ ಮಾಹಿತಿಗಾಗಿ New K G N Motors ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಟೆಕ್ನಿಕಲ್ ವೀಡಿಯೋ ಕೊಡ್ತಾ ಇರ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವೀಡಿಯೋನ ಕೊನೆವರೆಗೂ ನೋಡಿದ್ದ ನನ್ನ ವ್ಯೂವರ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
A few moments later, two thousand years.